ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಇವತ್ತು ಕಾಂಗ್ರೆಸ್ನ ವಿರುದ್ಧ ಮತ್ತೆ ಮುಗಿಬಿದ್ದಿದ್ದಾರೆ. ಸಚಿವ ಆಗಿದ್ದಂತಹ ನಾಗೇಂದ್ರ ರಾಜೀನಾಮೆ ನೀಡಿದ್ದಾರೆ. ಈಗಾಗಲೇ ಎಸ್ ಐ ಟಿ ಮತ್ತು ಇಡಿ ಅಧಿಕಾರಿಗಳು ನಾಗೇಂದ್ರನ ವಿಚಾರಣೆ ನಡೆಸ್ತಾ ಇದ್ದಾವೆ. ಬಿಜೆಪಿಯ ಮೇಲೆ ಏನು ಹಿಂದೆ ನಡೆದಂತಹ ಹಗರಣಗಳ ಆರೋಪವನ್ನು ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ. ಯಡಿಯೂರಪ್ಪ ಮತ್ತು ಜಗದೀಶ್ ಶೆಟ್ಟರ್, ಕುಮಾರಸ್ವಾಮಿ ಹಾಗೂ ಬಸವರಾಜ ಬೊಮ್ಮಾಯಿ ಕಾಲದಲ್ಲಿ ಆದಂತಹ ಹಗರಣಗಳ ಬಗ್ಗೆ ಇವತ್ತು ಸದನದಲ್ಲಿ ಚರ್ಚೆಯನ್ನು ನಡೆಸಿದಂತಹ ಕಾಂಗ್ರೆಸ್ ನಾಯಕರು ನಿಮ್ಮ ಅವಧಿಯಲ್ಲಿ ನಡೆದಂತಹ ಫಾರ್ಟಿ ಪರ್ಸೆಂಟ್ ಆರೋಪ ಆಗಿರ್ಬೋದು, ಅದರ ಜೊತೆಗೆ ಕೊರೋನಾ ಅವ್ಯವಹಾರ, ಹೀಗೆ ಹಗರಣಗಳ ಬಗ್ಗೆ ಇವತ್ತು ಸದನದಲ್ಲಿ ಕಾಂಗ್ರೆಸ್ ನಾಯಕರು ಚರ್ಚೆಯನ್ನು ನಡೆಸಿದ್ರು. ಗ್ಯಾರಂಟಿ, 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 ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಕ್ರಮ ಹಣ ವರ್ಗಾವಣೆ ಪ್ರಕರಣವನ್ನು ಮುಂದಿಟ್ಟುಕೊಂಡು ಬಿಜೆಪಿ ಮತ್ತು ಜೆ ಡಿ ಎಸ್ ನಾಯಕರು ಇವತ್ತು ಕಾಂಗ್ರೆಸ್ನ ವಿರುದ್ಧ ಮತ್ತೆ ಮುಗಿಬಿದ್ದಿದ್ದಾರೆ. ಸದನದಲ್ಲಿ ಸಿ ಎಂ ಸಿದ್ದರಾಮಯ್ಯ ರಾಜೀನಾಮೆ ನೀಡಲೇಬೇಕು ಅನ್ನುವ ಹೋರಾಟವನ್ನು ನಡೆಸಿದ್ದಾರೆ. ಸದನದ ಬಾವಿಗಿಳಿದು ಇವತ್ತು ಕೂಡ ಹೋರಾಟವನ್ನು ಮುಂದುವರಿಸಿರುವಂತಹ J D S B J P ನಾಯಕರು ಸಿ ಎಂ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು, ಈಗಾಗಲೇ ಈ ಒಂದು ಪ್ರಕರಣದಲ್ಲಿ ಸಚಿವ ಆಗಿದ್ದಂತಹ ನಾಗೇಂದ್ರ ರಾಜೀನಾಮೆ ನೀಡಿದ್ದಾರೆ. ಈಗಾಗಲೇ ಎಸ್ ಐ ಟಿ ಮತ್ತು ಇ ಡಿ ಅಧಿಕಾರಿಗಳು ನಾಗೇಂದ್ರನ ವಿಚಾರಣೆ ನಡೆಸ್ತಾ ಇದ್ದಾವೆ. ಇದರ ಜೊತೆಗೆ ಏನು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಬಸವನಗೌಡ ದದ್ದಲ್ ಕೂಡ ಎಸ್ ಐ ಟಿ ವಿಚಾರಣೆಗೆ ಒಳಪಟ್ಟಿದ್ದಾರೆ. ಹೀಗಾಗಿ ಈ ಒಂದು ಪ್ರಕರಣವನ್ನು ನಾವು ಗಂಭೀರವಾಗಿ ತೆಗೆದುಕೊಂಡು ಹೋಗ್ತೀವಿ. ದಲಿತರ ಹಣವನ್ನು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣವನ್ನು ನುಂಗಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ B J P J D S ನಾಯಕರು ಕಾಂಗ್ರೆಸ್ನ ಮೇಲೆ ಇವತ್ತು ವಾಗ್ವಾದ ನಡೆಸುವಂಥ ಕೆಲಸವನ್ನು ಮಾಡ್ತಾ ಇದ್ದರೆ, ಇತ್ತ ಬಿ ಜೆ ಪಿ ಕಾಲದಲ್ಲಾಗಿರುವಂಥ ಅವ್ಯವಹಾರ, ಹಗರಣಗಳು, ಭ್ರಷ್ಟಾಚಾರದ ಆರೋಪಗಳನ್ನು ಮಾಡಿ ಅಧಿಕಾರಕ್ಕೆ ಬಂದಂಥ ಸಿ ಎಂ ಸಿದ್ದರಾಮಯ್ಯ ಮತ್ತು ಡಿ ಸಿ ಎಂ ಅವರವರ ವಿರುದ್ಧ ಈ ರೀತಿಯ ಆರೋಪವನ್ನು ನಾವು ಯಾವ ರೀತಿ ಮುಂದೆ ತೆಗೆದುಕೊಂಡು ಹೋಗಬೇಕು ಅನ್ನೋ ನಿಟ್ಟಿನಲ್ಲಿ ಬಿ ಜೆ ಪಿ ನಾಯಕರೇ ಚರ್ಚೆಯನ್ನು ನಡೆಸ್ತಾ ಇದ್ದರೆ, ಬಿ ಜೆ ಪಿಯ ಮೇಲೆ ಏನು ಹಿಂದೆ ನಡೆದಂಥ ಹಗರಣಗಳ ಆರೋಪವನ್ನು ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ. ಯಡಿಯೂರಪ್ಪ ಮತ್ತು ಜಗದೀಶ್ ಶೆಟ್ಟರ್, ಕುಮಾರಸ್ವಾಮಿ ಹಾಗೂ ಬಸವರಾಜ ಬೊಮ್ಮಾಯಿ ಕಾಲದಲ್ಲಿ ಆದಂತಹ ಹಗರಣಗಳ ಬಗ್ಗೆ ಇವತ್ತು ಸದನದಲ್ಲಿ ಚರ್ಚೆಯನ್ನು ನಡೆಸಿದಂತಹ ಕಾಂಗ್ರೆಸ್ ನಾಯಕರು ನಿಮ್ಮ ಅವಧಿಯಲ್ಲಿ ನಡೆದಂತಹ ಫಾರ್ಟಿ ಪರ್ಸೆಂಟ್ ಆರೋಪ ಆಗಿರ್ಬೋದು, ಅದರ ಜೊತೆಗೆ ಕೊರೋನಾ ಅವ್ಯವಹಾರ, ಹೀಗೆ ಹತ್ತು ಹಲವು ಹಗರಣಗಳ ಬಗ್ಗೆ ಇವತ್ತು ಸದನದಲ್ಲಿ ಕಾಂಗ್ರೆಸ್ ನಾಯಕರು ಚರ್ಚೆಯನ್ನು ನಡೆಸಿದರು. ಅದರ ಜೊತೆಗೆ ನೀವು ಆವಾಗ ಯಾವ ರೀತಿಯ ಅಕ್ರಮವನ್ನು ಮಾಡಿದಿರಿ, ಇದನ್ನು ನಾವು ಕೂಡ ಮರು ತನಿಖೆಗೆ ಒಳಪಡಿಸ್ತೇವೆ, ಇದನ್ನು ಇಲ್ಲಿಗೆ ಕೈ ಬಿಡಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಸಿ ಎಂ ಮತ್ತು ಡಿ ಸಿ ಎಂ ಇವತ್ತು ಸದನದಲ್ಲಿ ಚರ್ಚೆಯನ್ನು ನಡೆಸಿದರೆ, ಅದರ ಜೊತೆಗೆ ಏನು ಕಾಂಗ್ರೆಸ್ನ ಘಟಾನುಘಟಿ ನಾಯಕರುಗಳು, ಸಚಿವ ಸಂಪುಟದಲ್ಲಿರುವಂಥ ಸದಸ್ಯರು ಇವತ್ತು ಸಾಕಷ್ಟು ಒಂದು ಬಿ ಜೆ ಪಿ ಕಾಲದ ಹಗರಣಗಳನ್ನ ಮುಂದಿಟ್ಟುಕೊಂಡು ಹೋರಾಟವನ್ನು ನಡೆಸುವಂಥ ಕೆಲಸವನ್ನು ಮಾಡ್ತಿದ್ದಂಥ ಬಿ ಜೆ ಪಿಗೆ ಪ್ರತ್ಯುತ್ತರವನ್ನು ನೀಡುವಂಥ ಕೆಲಸವನ್ನು ಮಾಡಿರುವಂಥದ್ದು. ಈ ಒಂದು ನಾಲ್ಕು ದಿನಗಳಿಂದ ನಡೆದಿರುವಂಥ ಸದನದಲ್ಲಿ ವಿಧಾನಮಂಡಲದ ಅಧಿವೇಶನದಲ್ಲಿ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಎರಡೂ ಕಡೆ ಬಿ ಜೆ ಪಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಕೇಸನ್ನು ಅಸ್ತ್ರವಾಗಿ ಇಟ್ಟುಕೊಂಡು ಬಿ ಜೆ ಪಿಯಿಂದ ಕಾಂಗ್ರೆಸ್ ಮೇಲೆ ದಾಳಿ ಮಾಡುವಂಥ ಪ್ರಯತ್ನವನ್ನು ಮಾಡ್ತು. ಹೀಗಾಗಿ ಅದಕ್ಕೆ ಪ್ರತ್ಯುತ್ತರ ನೀಡುವಂಥ ಕೆಲಸವನ್ನು ಇವತ್ತು ವಿಧಾನಮಂಡಲ ಅಧಿವೇಶನದ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಎರಡೂ ಕಡೆ ಕಾಂಗ್ರೆಸ್ ನಾಯಕರು ಮಾಡಿರುವಂಥದ್ದು. ಅದರ ಜೊತೆಗೆ ಏನು ನಿಗಮ ಮಂಡಳಿಗಳಲ್ಲಿ ನಡೆದಂಥ ಅಕ್ರಮ ಅವ್ಯವಹಾರಗಳಿದ್ದಾವೆ, ಅವುಗಳನ್ನು ಕೂಡ ನಾವು ಮರು ತನಿಖೆಗೆ ಒಳಪಡಿಸ್ತೀವಿ. ಮತ್ತು ಈ ಒಂದು ಬಿ ಜೆ ಪಿ ಮಾಡ್ತಿರುವಂಥ ಹೋರಾಟಕ್ಕೆ ಯಾವುದೇ ರೀತಿಯಾದಂಥ ಸಾಕ್ಷ್ಯಗಳಿಲ್ಲ, ಆಧಾರರಹಿತವಂಥ ಆರೋಪವನ್ನು ನೀವು ಮಾಡ್ತಾ ಇದ್ದೀರಿ. ಈ ಒಂದು ಪ್ರಕರಣದಲ್ಲಿ ಯಾರನ್ನು ರಕ್ಷಣೆ ಮಾಡುವಂಥ ಪ್ರಶ್ನೆ ಇಲ್ಲ ಅನ್ನುವಂಥ ಮಾತನ್ನು ಸಿ ಎಂ ಸಿದ್ದರಾಮಯ್ಯನವರು ಹೇಳಿರುವಂಥದ್ದು. ಈ ಒಂದು ಕಳೆದ ನಾಲ್ಕು ದಿನಗಳಿಂದ ನಡೆದಿರುವಂಥ ವಿಧಾನ ಮಂಡಲ ಅಧಿವೇಶನದಲ್ಲಿ ಏನು ಬಿ ಜೆ ಪಿಯ ಹೂಡಿದ ಅಸ್ತ್ರಕ್ಕೆ ಪ್ರತಿ ಅಸ್ತ್ರವನ್ನು ಹೂಡುವ ಮೂಲಕ ಬಿ ಜೆ ಪಿಗರಿಗೆ ಇವತ್ತು
guaranteenews, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.